ಗೈಸ್, ಶಂಖಪುಷ್ಪ ಹೂವು ಹಾಕಿ ಕುದಿಸಿರೋದು ಕುಡಿಬೇಕು ಫಿಲ್ಟರ್ ಮಾಡಿಕೊಂಡು. ಕಲರೆಲ್ಲ ಬ್ಲೂ ಬಂದ್ಬಿಟ್ಟಿದೆ ಗೈಸ್. ನೋಡಿ, ಬ್ಲೂ ವಾಟರ್, ಬ್ಲೂ ಕಪ್ಪಲ್ಲಿ ಬ್ಲೂ ವಾಟರ್ ಅಂದರೆ ಶಂಖಪುಷ್ಪ ಹೂವನ್ನ ಕುದಿಸಿ ಕುಡಿತಾಯಿದ್ದೀನಿ. ಇದ್ರದ್ದು ಏನು ರುಚಿ, ಬಣ್ಣ ಕಾಣ್ತಿದೆ, ರುಚಿ ಏನು ಒಗ್ರಿಲ್ಲ, ಕಹಿ ಇಲ್ಲ, ಏನಿಲ್ಲ, ಚೆನ್ನಾಗಿದೆ, ಆರಾಮ್ಸೆ ಕುಡಿಬೋದು. ಈ ಶಂಖಪುಷ್ಪ ಹೂವಿನ ಕುದಿಸಿ ಅದ್ರ ರಸ ಕುಡಿಯೋದ್ರಿಂದ ಮೆಮೊರಿ ಪವರ್ ಬರ್ತಂತೆ, ಕೂದಲಿಗೆ ಒಳ್ಳೆಯದಂತೆ, ಮತ್ತು ಏನು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತಂತೆ, ಮತ್ತು ಇನ್ನೇನು ಇಮ್ಯುನಿಟಿ ಪವರ್ ಬರುತ್ತಂತೆ, ಬ್ರೀತಿಂಗ್ ಪ್ರಾಬ್ಲಮ್ಗೆ ಒಳ್ಳೆಯದಂತೆ, ಸುಮಾರು ಇದರಲ್ಲಿ ಬೆನಿಫಿಟ್ ಇದೆ. ಇದನ್ನು ಕುದಿಸ್ಕೊಂಡು ಕುಡೀರಿ. ನೋಡಿರಿ ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕಂತ. ಶಂಖಪುಷ್ಪ ಗಿಡ ಹಾಕೋಕ್ಕೂ ಟೈಮ್ ಬೇಕು, ಹೂ ಬಿಡೋಕ್ಕೂ ಟೈಮ್ ಬೇಕು, ನಾವು ಕುಡಿಯೋಕ್ಕೂ ಟೈಮ್ ಬೇಕು. ಎಲ್ಲವೂ ಎಲ್ಲರಿಗೂ ಲಭ್ಯ ಆಗಲ್ಲ. ಶಂಖಪುಷ್ಪ ಗಿಡನೇ ಯಾಕೆ ಹಾಕಬೇಕು, ಅದನ್ನೇ ಯಾಕೆ ಕುಡಿಬೇಕಲ್ವ? ಎಲ್ಲದಕ್ಕೂ ಅದರದ್ದೇ ಆದ ಏನಾದರೂ ಒಂದು ರೀಸನ್ ಇರುತ್ತೆ. ದಾಸವಾಳ ಹಾಕ್ಕೋಬೋದಿತ್ತು, ದಾಸವಾಳ ಕುಡಿಬೋದಿತ್ತು, ಅದು ನನಗೆ ಸಿಗಲಿಲ್ಲ. ಇದು ಶಂಖಪುಷ್ಪ ಕುಡಿಯೋ ಅದೃಷ್ಟ ಇದೆ ಅನಿಸುತ್ತೆ, ಕುಡಿತಾಯಿದ್ದೀನಿ. ಆಮೇಲೆ ಇದೇನು ಗೊತ್ತಾಯಿತು, ಬ್ಲೂ ಕಲರು ವಾಟರ್ ಇದೆಯಲ್ಲ, ಇದನ್ನು ಗಾಜಿನ ಗ್ಲಾಸಿಗೆ ಹಾಕಬೇಕು, ಸಖತ್ತಾಗಿ ಕಾಣುತ್ತೆ. ನಮ್ಮ ಮನೆಯವರಿಗೆ ಹೇಳಿ ಹೇಳಿ ತೊಗೊಂಬರ್ರಿ ತೊಗೊಂಬರ್ರಿ ಅಂದರೆ, ನಮ್ಮ ಮನೆಯವ್ರದ್ದು ಅದೇ ಫೀಲ್ಡಲ್ಲ, ತೊಗೊಂಬರ್ರಿ ತೊಗೊಂಬರ್ರಿ ಅಂದರೆ ಅವರು ತರಲೇ ಇಲ್ಲ. ನಾನೇ ನೆಕ್ಸ್ಟ್ ಟೈಮ್ ಒಂದು ಗಾಜಿನ ಗ್ಲಾಸ್ನ ಪರ್ಚೇಸ್ ಮಾಡಿ ಈ ಬ್ಲೂ ವಾಟರ್ನ ಹಾಕಿ ತೋರಿಸ್ತೇನೆ. ನೀವು ನಿಮಗೆ ಸಿಕ್ಕಿದ್ರೆ ಎಲ್ಲಾದರೂ ಇದನ್ನು ಶಂಖಪುಷ್ಪ ಗಿಡದ ಜ್ಯೂಸನ್ನ ಕುಡಿಬೋದು. ಮರೆತೆ ಬಿಡುವನು ಜಗದ. ಎಸ್, ಇನ್ನೊಂದು ನಿಮಗೆ ಹೇಳ್ಬೇಕೇನು ಗೊತ್ತಾ, ನಾನು ಈಗ ಪ್ರೈವೇಟ್ ಬಸ್ಸಲ್ಲೇ ಓಡಾಡೋದು. ಯಾಕಂದರೆ ನಾವಿರೋ ಏರಿಯಾದಲ್ಲಿ, ಅವಾಗ ನಾವು ಇದ್ದಿದ್ದು BH ರೋಡಲ್ಲಿ, ಅಲ್ಲಿ ಬರೀ city bus, BTS, sorry BTS ಅಲ್ಲ, Shivamogga Bhadravati local bus, bureau BTS ಅಂತಾರೆ ಏನೋ ಗೊತ್ತಿಲ್ಲ.
ಆ ಬಸ್ಸಲ್ಲೇ ಓಡಾಡಬೇಕಿತ್ತು. ಈಗ ನಾವು ಪ್ರೈವೇಟ್ ಬಸ್ಸಲ್ಲಿ ಓಡಾಡಬೇಕು ಸಿಟಿಗೆ ಹೋಗ್ಬೇಕಂದ್ರೆ. ಆ ಸಿಟೀಲಿ ಯೂಶ್ವಲಿ ಹಾಡುಗಳು ಹಾಕಿರ್ತಾರೆ, ಆಯಿತಾ. ಮೊನ್ನೆ ಏನಾಗ್ಬಿಟ್ಟಿದೆ, ನನಗೆ ಹಾಡಿಂದ ಎಂಥ ಹುಚ್ಚಂದರೆ, ಮೊನ್ನೆ ಒಂದು ವಿಷ್ಣುವರ್ಧನ್ ಸರ್ದು ಯಾಮಿನಿ ಸಾಂಗ್ ಹಾಕಿದರು. ನಾನು ಏನು ಮಾಡ್ತೀನಿ ಅಂದರೆ, ಮ್ಯೂಸಿಕ್ ಅಂದರೆ ಸಖತ್ ಇಷ್ಟ ಅಲ್ಲ, ಮ್ಯೂಸಿಕ್ ಹಾಕಿದರು. ಮ್ಯೂಸಿಕ್ಕು ಕೇಳ್ತಾ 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 ಅದ್ರ ಜೊತೆ ನಾನು ಹಾಡು ಹೇಳ್ತಾ ಇರ್ತೀನಿ. ಪಕ್ಕದಲ್ಲಿ ಯಾರೇ ಇದ್ದರೂ ತಲೆ ಕೆಡಿಸ್ಕೊಳ್ಳಲ್ಲ, ಕೇರ್ ಮಾಡಲ್ಲ, ಅದ್ರ ಜೊತೆ ಹಾಡು ಹೇಳ್ತಿರ್ತೀನಿ. ಹಾಡು ಕೇಳ್ಕೊಂಡು ಕೇಳಿಕೊಂಡು ನಮ್ಮ ಸ್ಟಾಪ್ ಬಿಟ್ಬಿಟ್ಟು ನೆಕ್ಸ್ಟ್ ಸ್ಟಾಪಲ್ಲಿ ಇಳಿದ್ಬಿಟ್ಟಿದ್ದೀನಿ. ಅಯ್ಯೋ ಯಪ್ಪ ಅಂದ್ಕೊಂಡೆ, ಎಂಥ ಹಾಡಿನ ಹುಚ್ಚಲ್ಲ ಅಂತ ಅಂದ್ಕೊಂಡೆ ನಾನು. ಆಮೇಲೆ ಇವತ್ತು ಬರ್ತಾಯಿದ್ದೆ ಇದರಿಂದ. ಹಾಯ್, ಹಲೋ,
ಅಮ್ಮ, ನಿಮ್ಗೇನಾಗ್ತಾ ಇದೆ?
ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ.
ಏನಾದ್ರೂ ಹೇಳಿದ್ರೆ ತಾನೇ ನಿಮಗೂ ಗೊತ್ತಾಗುತ್ತೆ. ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ. ಏನಾಗ್ತಿದೆ ಅಂತ ಹೇಳಿ ಅಮ್ಮ. ನೀನು ತುಂಬಾ ಒಳ್ಳೆಯವಳು. ನನ್ನ ಮನಸ್ಸಿನ ದುಃಖ ಎಲ್ಲ ನಿನ್ಗೆ ಹೇಳಿ.
ಏನು ಗೊತ್ತಾ ಗೈಸ್, ಇವತ್ತಿನ ಟಿಪ್ ಏನಂದರೆ ಕುಡಿತ.
ಅದೆಲ್ಲ ನನ್ನ ಹತ್ರನೇ ಇಟ್ಬಿಡ್ಲಿ.
ನಿಜವಾಗ್ಲೂ
ನಾನು ಏನು ಹೇಳೋ ಪರಿಸ್ಥಿತಿ ಇಲ್ಲ.
ಕುಡಿತದಿಂದ ಮನೇಲಿ ಗಂಡು ಮಕ್ಕಳು ಕುಡಿತಾ ಇರ್ತಾರಲ್ಲ, ಅವರಿಂದ ಹೆಣ್ಮಕ್ಳು ನಿಜವಾಗ್ಲೂ ಎಷ್ಟು ಸಫರ್ ಮಾಡ್ತಾರೆ ಅಂದರೆ ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿಲ್ಲ.
ದಯವಿಟ್ಟು
ಯಾವುದೇ ಒಂದು ಕಷ್ಟನೇ ಆಗಲಿ ಏನೇ ಆಗಲಿ ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಈ ಕುಡಿತದಿಂದ ಕುಡಿತ ಕುಡಿಯೋದಕ್ಕೂ ಏನು ಕಾರಣ ಅಂದರೆ, ಶನಿ ಕೆಟ್ಟವನಾಗಿದ್ದರೂ ಕುಡಿತಾರಂತೆ, ಮತ್ತು
ಕೇಳಿದ್ರು.
ಶುಕ್ರ
ಇವತ್ತು ಶಾನೆ ಒಳ್ಳೆ ದಿನ ಅಂತೆ.
ಕೆಟ್ಟವನಾಗಿದ್ದರೆ ಅವರಿಗೆ
ಯಾರಾದ್ರೂ ಮದ್ವೆ ಮಾಡ್ಕೋಬೇಕು ಅಂತಿದ್ರೆ ಅವ್ರ ಕೈಯಲ್ಲಿ ಹರಕೆ ದಾರ ಕಟ್ಸಿದ್ರೆ 100 ಹುಣ್ಮೆ ಕಳೆಯೋಷ್ಟ್ರಲ್ಲಿ
ಕುಡಿತಕ್ಕೆ ಒಳಗಾಗ್ತಾರಂತೆ. ಶುಕ್ರ ಒಳ್ಳೆ ನೀಚ ಸ್ಥಾನದಲ್ಲಿದ್ದರೆ ಗಂಡುಮಕ್ಳು ಕುಡಿತಕ್ಕೆ ಒಳಗಾಗ್ತಾರೆ.
ಅಂತಂದ್ರು.
ಎಲ್ಲದಕ್ಕೂ ರೀಸನ್ ಇರುತ್ತೆ, ರೀಸನ್ ಇಲ್ಲದೆ ಏನೂ ಆಗಲ್ಲ. ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲರೂ ಲೈಫ್ ಸ್ಟೈಲು ಒಂದೇ ಥರ ಇರಲ್ಲ ಅಲ್ವಾ? ಲೋಕೋ ಭಿನ್ನ ರುಚಿ, ಈ ಐದು ಬೆರಳುಗಳು ಒಂದೇ ಥರ ಇಲ್ಲ.
ಅಣ್ಣ ರೆಡಿ.
ಹಾಗಾಗಿ ಎಲ್ಲದಕ್ಕೂ ಅದರದ್ದೇ ಆದ ರೀಸನ್ಗಳು ಇರ್ತವೆ. ಏನು ಗೊತ್ತಾ, ಪಿತೃಪಕ್ಷ ಸ್ಟಾರ್ಟ್ ಆಯ್ತಿನ್ನ ನಾವು ಮಾಡಬೇಕು. ಮಹಾಲಯ ಅಮಾವಾಸ್ಯೆ ಒಳಗಡೆ ಪಿತೃಪಕ್ಷನ ಮಾಡಬೇಕು.
ನೀವೇನಾದ್ರೂ ಹರಕೆ ದಾರ ಕಟ್ಸಿದ್ರೆ ಕರ್ಣ ಪಕ್ಕ ಮದ್ವೆಗೆ ಹೂ ಅಂತಾರೆ.
ನಾನು ಇವತ್ತು ಫ್ರೈಡೇ ಅಲ್ವಾ, ಇವತ್ತು 8 ದಿವಸಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಹಾಲಯ ಅಮಾವಾಸ್ಯೆಗೆಲ್ಲ ನನಗೆ ಮಾಡೋಕ್ಕಾಗಲ್ಲ.
ನಾವು
ಅದಕ್ಕೆ ಫ್ರೈಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವರ್ಷ ವರ್ಷ ಮಾಡ್ತೀವಲ್ಲ ಹಾಗೆ. ಫಸ್ಟಲ್ಲಿ ಇದ್ವಲ್ಲ ನಾವು, ಅದು ಕಾಗೆ ಗಿಡಕ್ಕೆ ಎಲ್ಲ ಅದಕ್ಕೂ ಚೆನ್ನಾಗಿತ್ತು. ಇಲ್ಲಿ ಕಾಗೆಗಳೇ ತಿನ್ನಲ್ಲ, ತಿಂದರೆ ಸ್ಕ್ವಿರಿಲ್ ತಿನ್ಬೋದು, ನಾಯಿಗಳು ತಿನ್ಬೋದು, ಪಕ್ಷಿಗಳು ತಿನ್ಬೋದು. ಅಷ್ಟು ಬಿಟ್ಟರೆ ಕಾಗೆ ಗೀಗೆ ಎಲ್ಲ ಇಲ್ಲಿ ಬರೋದೇ ಇಲ್ಲ. ಒಟ್ಟು ಏನೋ ಇಡಬೇಕಾದ್ರೆ ಇಡ್ತೀನಿ. ನಮ್ಮ ಕೆಲಸ ಏನಿದೆ, ನಮ್ಮ ಕರ್ತವ್ಯಗಳೇನಿದೆಯೋ ಅದನ್ನು ಮಾಡಬೇಕು. ನಾನು ಲಾಸ್ಟ್ ಇಯರು ನಮ್ಮಮ್ಮನಿಗೆ ಪಿತೃಪಕ್ಷ ಮಾಡಿದಾಗ ನನಗೆ ಮನಸ್ಸಿಗೆ ಅನಿಸಿತ್ತು ಅನಿಸುತ್ತೆ, ನಮ್ಮಪ್ಪ ಮುಂದಿನ ವರ್ಷ ಇರಲ್ಲ ಅಂತ ನನಗೆ ಆ ಥಾಟ್ ಬಂತು ಅಂತ ಕಾಣುತ್ತೆ.
ಕೇಳ್ಕೊಂತಿದ್ಯಲ್ಲ ನಾವು ಮನೆಗೆ ಹೊರಟಿದ್ದೀವಿ, ಕರ್ಣ ಹುಡುಗಿ ನಾನೇ
ಅದಕ್ಕೆ ನಮ್ಮಪ್ಪನ್ನ ಇಟ್ಕೊಂಡು ನಾನು ನೆನಪಿಗಿರಲಿ ಅಂತ ನಮ್ಮಪ್ಪಂದು ಪಾಪ ಪೂಜೆ ಮಾಡಿದ್ದೆ.
ಅತ್ತೆ, ಹುಡುಗಿ ಸಿಗ್ಲಿಲ್ಲ ಅಂದ್ರೆ ನಾವು ಬೇಡ್ಕೊಳ್ಳೋದೇ ಬೇಕಾಗಿಲ್ಲ.
ಸಾರಿ, ನಮ್ಮಪ್ಪಂದು ವೀಡಿಯೋ ಮಾಡಿದ್ದೆ.
ಬೇಕು ಬೇಕಾಗಿರೋ ಕೇಳ್ಕೊಂಡ್ರೆ ಬರೋ ಹುಡುಗಿಗಳು ಇದ್ರಲ್ಲ, ಮನ್ಸಾರೆ ಒಪ್ಕೊಳ್ಳಲ್ಲ ಅಂತೀಯ.
ನಿಜವಾಗ್ಲೂ ಬೇಜಾರಾಗುತ್ತೆ. ನಮ್ಮಪ್ಪಂದು ದಿನದಲ್ಲಿ ಒಂದು ಸರಿನಾದರೂ ನಮ್ಮಪ್ಪಂದು ನೆನಪಾಗುತ್ತೆ.
ಅಯ್ಯೋ, ನಾವೇನೋ ಕೇಳ್ಕೊಂಡ್ಬಿಟ್ರೆ ಕರ್ಣ ಅವ್ನು ಬೇರೇನೋ ಕೇಳ್ಕೊತಾನೆ.
ಮೆಮೊರೀಸ್ ಅನ್ನೋದು ನಿಜವಾಗ್ಲೂ ರಕ್ತ ಸಂಬಂಧಗಳಿದಾವಲ್ಲ, ಅವು ತುಂಬಾ ನೋವು ಕೊಡ್ತವೆ.
ದೇವ್ರೆ,
ನಮ್ಮಪ್ಪಂದು ಒಂದೊಂದೇ ಒಂದು ಒಂದು ದಿನಕ್ಕೆ ಒಂದು ಸರಿನಾದರೂ ನೆನಪಾಗುತ್ತೆ.
ಇನ್ಮೇಲೆ ಹೆಚ್ಚಾಗಿ ಕೇಳಿದ್ರೆ ಆಮೇಲೆ ಸ್ವಾರ್ಥ ಆಗುತ್ತೆ.
ಮನುಷ್ಯ ಮೋಹಗಳಿಂದ ಆಚೆಗೆ ಬರಬೇಕು ಅಂತಾರೆ, ಆದರೆ ಕಷ್ಟ ಅವೆಲ್ಲ.
ತಾಯಿ ಪ್ರೀತಿ ಇಲ್ಲದೆ ಬೆಳೆದು ಈ ಎಲ್ಲ ಆಸೆನೂ ಈಡೇರಿಸಿದ್ದೇವ್ರ.
ದೇವ್ರೆ, ಕರ್ಣ ಸರ್ ತನಗೋಸ್ಕರ ಏನೂ ಕೇಳ್ಕೊಳ್ಳಲ್ಲ.
ಹೀಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಒಬ್ರನ್ನೊಬ್ರನ್ನ ಒಬ್ರನ್ನೊಬ್ರನ್ನ ಕಳ್ಕೊಳ್ತೀವಿ.
ಆದ್ರೆ ಬೇರೆಯವ್ರ ಪ್ರಶ್ನೆ ಅಂದ್ರೆ ಅದನ್ನ ಕೇಳಿಸ್ಕೊಳ್ಳೋಕೆ ಸುಮ್ಮನೆ. ಅವರು ಇಷ್ಟು ವರ್ಷ ನಗು ಜೊತೆ ಏನೇನೋ ನೋವನ್ನ ಅನುಭವಿಸಿರ್ಬೋದು.
ಆದರೂ
ಆದ್ರೆ ಇನ್ಮುಂದೆ ಬರೀ ನಗು ಅವ್ರ ಜೊತೆ ಇರೋ ಹಾಗೆ ಮಾಡಪ್ಪ.
ನಮಗೆ ಹತ್ರದವ್ರಿಗೆ ಏನಾದರೂ ಆದರೆ ನಿಜವಾಗ್ಲೂ ಮನುಷ್ಯ ಆವಾಗಲೇ ಕುಗ್ಗೋಗ್ಬಿಡ್ತಾನೆ, ಆವಾಗಲೇ ಅವನಿಗೆ ವೈರಾಗ್ಯ ಅನ್ನೋದು ಬಂದ್ಬಿಡುತ್ತೆ.
ಕರ್ಣ ಅನ್ಯಾಯ ನಿನ್ನ ಕೈಯಲ್ಲೇ ಇದೆ. ನಿನ್ನ ಆಟ ಅನ್ಕೋಬೇಕು ಅಥವಾ ಯಾವುದೋ ಜನ್ಮದಲ್ಲಿ ನಾನು ಮಾಡಿದ ತಪ್ಪಿಗೆ ನೀನು ಕಲಿಸ್ತಾ ಇರೋ ಪಾಠ ಅನ್ಕೋಬೇಕು,
ನಿಜವಾಗ್ಲೂ ಬೇಜಾರಾಗುತ್ತೆ. ಏನಂದರೆ ನಮ್ಮ ಅಪ್ಪನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಮನುಷ್ಯನ ಹುಟ್ಟಲೇಬಾರ್ದು ಅನಿಸುತ್ತೆ.
ಆದ್ರೆ ನನ್ನ ಬೇಡಿಕೆ ಒಂದೇ, ನನ್ನ ತಪ್ಪಿಗೆ ನನ್ನ ಮೊಮ್ಮಕ್ಕಳನ್ನ ಮಾತ್ರ ಶಿಕ್ಷೆ ಬೇಡ.
ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ಕೊಂಡಿರಬೇಕು, ಮನಸ್ಸನ್ನು ಕಲ್ಲು ಮಾಡ್ಕೊಂಬಿಡ್ಬೇಕು.
ನನ್ನ ಮದುವೆ ಚೆನ್ನಾಗಾಗಬೇಕು ಅನ್ನೋದು ನನ್ನ ಬೇಡಿಕೆ ಅಷ್ಟೇ ಅಲ್ಲ, ಶಾಂತಿ ಬಯಕೆನೂ ಕೂಡ.
ಅವಾಗ ಈ ಕೊರಗು ಅಂಥದ್ದು ಇರಲ್ಲ. ದಿನಕ್ಕೆ ಒಂದು ಸರಿನಾದರೂ ನಮ್ಮ ಅಪ್ಪಂದು ನೆನಪಾಗುತ್ತೆ.
ಅವಳ ಕನಸನ್ನ ನಿಜ ಮಾಡಪ್ಪ.
ನಮ್ಮಪ್ಪ ಲಾಸ್ಟ್ ಇಯರು ಕಾಲಗಳು ಹೆಂಗೆ ಎಷ್ಟು ಬೇಗ ಫಾಸ್ಟಾಗಿ ಓಡುತ್ತೆ ಅಂದರೆ, ಲಾಸ್ಟ್ ಇಯರು ನಮ್ಮಪ್ಪ ಇರಲ್ಲ ಅಂತ ನನಗೆ ಆ ಥಾಟು ಅನಿಸಿತ್ತು ಅನಿಸುತ್ತೆ. ಅದಕ್ಕೆ ನಮ್ಮಪ್ಪಂದು ವಿಡಿಯೋ ನಾನು ಮಾಡಿದ್ದೆ. ನೋಡಿ, ಈ ಪಕ್ಷದಷ್ಟೊತ್ತಿಗೆ ನಮ್ಮಪ್ಪನೇ ಇಲ್ಲ. ಇವತ್ತಿನ ಟಿಪ್ ಏನಂದರೆ,
ಆ ಮುದುಕಿ ಕಣ್ಣು ಮುಚ್ಕೊಂಡು ನಿಂತಿದ್ದಾಳೆ.
ಕುಡ್ತದಲ್ಲಿ ಅನುಭವಿಸಿರೋ ಹೆಣ್ಮಕ್ಳುಗಳಿಗೆ ಗೊತ್ತದ್ರದ್ದು.
ಬೇಗ ಬೇಗ ಕಳಿಸಿಲ್ಲ ಅಂದ್ರೆ
ಗಂಡ ಕುಡಿತದಿಂದ ಹೊರಗೆ ಬರಬೇಕಂದ್ರೆ ನಮ್ಮ ಬೇಡಿಕೆಗಳು ಪ್ರಾರ್ಥನೆಗೆ ನಿಜವಾಗ್ಲೂ ಪ್ರಾರ್ಥನೆಗೆ
ಓಡಾಡಕ್ಕಾಗಲ್ಲ.
ನಾನಿಲ್ಲಿ ಶಾಂತಿಧಾಮ
ನಿಜವಾಗ್ಲೂ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ.
ನಿನ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಹೇಳು, ನಾನೇ ಶಾಂತಿ ಕೊಟ್ಟು ಶಾಂತಿಧಾಮ ಬುಕ್ ಮಾಡ್ತೀನಿ.
ಕುಡಿತದಿಂದ ಹೊರಗೆ ಬರಬೇಕಂದ್ರೆ ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ, ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ, ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ ಈ ಮಂತ್ರನ ಹೇಳ್ಕೊಂಡು ದೇವರಲ್ಲಿ ಸಂಕಲ್ಪ ಮಾಡ್ಕೋಬೇಕು.
ನನ್ನ ಅಜ್ಜಿ ವಿಷಯ ನೀವ್ಯಾಕೆ ಮಾತಾಡ್ತಿದ್ದೀರಾ?
ನನ್ನ ಗಂಡಂಗೆ ಕುಡಿತದಿಂದ ಮೋಕ್ಷ ಕೊಡು, ಮುಕ್ತಿ ಕೊಡು ಅಂತ ಚೇಂಜಸ್ಸು ಆಗುತ್ತೆ. ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅರ್ಚಕ್ರೆ, ನಿನ್ನೆ ರುಕ್ಮಿಣಿ ಕೈಯಲ್ಲಿ ನನ್ನ ಮೊಮ್ಮಗಳ.